ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಚಾ ಮಾಡಿದೆ ರೀಪ. ಬಕ್ರಾ ನೋಡಕ ಇದೇನ ನಬಿಲರ್ ಬಕ್ರಾ ಅದ. ಹಾಂ ಹಾಂ, ಒದ್ರಾಕತ್ ಬಿಡೈತೆ ನಮ್ಮ ಪಾಪ, ಬೇರೆ ಜಾಗ ಅಂತೇಳಂದು. ಯಾಕೋ ನೆಗಡಿ ಆಗಿ ಬಾಯಿಗೆ ಏನೇನೋ ರುಚಿನ ಹತ್ತೋಲ್ತ್ರಿ, ಹಂಗೆ ಆಗೈತ್ರಿ. ಹಾಗಾಗಿ ನಾನು ಸ್ವಲ್ಪ ಇದನ್ನು ಮಾಡ್ತೀನಿ ರೀ, ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಅವು ಬ್ಯಾಡಗಿ ಮೆಣಸಿನ್ಕಾಯಿ ಅದಾವ್ರಿ ಮನೆ ಒಳಗೆ ರೀ, ಅವನ್ನ ಹಾಕಿ ಒಂದು ಸ್ವಲ್ಪ ಖಾರ ಮಾಡ್ತೀನಿ ರೀ. ಬೆಳ್ಳುಳ್ಳಿ ಖಾರ ಅದು ಅನ್ನದೊಳಗೆ ಬಿಸಿ ಬಿಸಿ ಅನ್ನದೊಳಗಂತೂ ಭಾಳ ಟೇಸ್ಟ್ ಕೊಡ್ತೈತ್ರಿ ಅದು. ಇಲ್ಲ ರೊಟ್ಟಿ ಒಳಗೆ ರೀ, ರೊಟ್ಟಿ ಒಳಗೂ ತಿನ್ಬೋದು. ರೊಟ್ಟಿ ಇದು ಅದನ್ನ ಚಟ್ನಿ ಹಾಕೊಂಡು ಒಂದು ಸ್ವಲ್ಪ ಮ್ಯಾಗ ಸಾರು ಹಾಕೊಂಡು ಕಲ್ಸ್ಕೊಂಡ್ಬಿಟ್ರೆ ಎಷ್ಟು ಟೇಸ್ಟ್ ಆಗತ್ತೆ ರೀ. ಅದನ್ನು ನಮ್ಮ ಸ್ವಲ್ಪ ಮಾಡಿಡ್ತೀನಿ ರೀ. ಈಗ ಅದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಮೆಣಸಿನ್ಕಾಯಿ ಅದಾವ ರೀ, ಮೆಣಸಿನ್ಕಾಯಿ ಸ್ವಲ್ಪ ಮುರಿದು ತೊಗೊತೀನಿ ರೀ. ಇಲ್ಲ ಅರಿಪ ಸಾರು ಅದೆಲ್ಲ ಆಲ್ರೆಡಿ ಮಾಡಾಕತ್ತಾಳ್ರಿ ಈಗ ಆಕಿ. ನಾನು ಮೆಣಸಿನ್ಕಾಯಿ ತೊಗೊತೀನಿ ರೀ. ಇಲ್ಲದ ನೋಡಿರಿ ಬ್ಯಾಡಗಿ ಮೆಣಸಿನ್ಕಾಯಿ. ಇಲ್ಲಿ ನೋಡಿರಿ ಬೆಳ್ಳುಳ್ಳಿ ಖಾರ ಮಾಡಾಕ ನಾನು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಸ್ವಲ್ಪ ಜಾಸ್ತಿನೇ ತೊಗೊಂಡೇನಪ್ಪ ಬೆಳ್ಳುಳ್ಳಿ. ನೆಗಡಿ ಆದಂಗೆ ಆಗಕತ್ ಬಿಡದ್ರಿ, ಬಾಯಿಗೆ ಏನೇನು ರುಚಿ ಬರಲ್ತ್ರಿ. ಇದು ನೋಡ್ನಿ ಅಂದ್ರೆ ಎಲ್ಲ ಬಾಯಿ ಕೆಟ್ಟದ್ರ ಸಹಿತ ಸರಳ ಆಗ್ಬಿಡೈತ್ರಿ. ಹಾಗಾಗಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿನಿ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸ್ವಲ್ಪ ಕರಿಬೇವು, ಆಮೇಲೆ ಕಡೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇವು ಬ್ಯಾಡಗಿ ಮೆಣಸಿನ್ಕಾಯಿ ರೀ. ಖಾರ ಇರಂಗಿಲ್ಲ ಜಾಸ್ತಿ ಹಂಗೆ ಅಂಥವ್ರಿ ಇವು. ಅದೇ ಅವು ಮೆಣಸಿನ್ಕಾಯಿ ತೊಗೊಂಡು ನಿಮ್ಗೆ ಖಾರ ಜಾಸ್ತಿ ಬೇಕಂತ ಹೇಳಿದ್ರೆ ನೀವು ಸ್ವಲ್ಪ ಮನೆಗಿದ್ದಂಥ ಖಾರನ ಉಪಯೋಗಿಸ್ಬೋದು, ಅದಕ್ಕೆ ಹಾಕ್ಬೋದು ರೀ ಸ್ವಲ್ಪ ಇಷ್ಟ ಇಷ್ಟ. ನನಗೆ ಬ್ಯಾಡ್ರಿ ಅಷ್ಟ ಖಾರ ಜಾಸ್ತಿ ಆಗ್ಬಿಡುತ್ತೆ ನಮಗೆ. ಈಗೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಇವನ್ನ ಹುರ್ಕೊಂಬಿಡಣ ರೀ. ಇಲ್ಲಿ ನೋಡ್ರಿ, ನಾನೀಗ ಮೆಣಸಿನ್ಕಾಯಿ ಹಾಕೀನಿ, ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಹಾಕಿದೆ. ಈಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಜೀರಿಗೆ ಹಾಕೊಂಬಿಡಣ ರೀ ಇದ್ರೊಳಗನ. ಅಂದ್ರೆ ಇವು ಸ್ವಲ್ಪ ಬಿರುಸು ಹಾಕೋರಿ ಕುಟ್ಟಾಕ ಅದಕ್ಕೆ.
ಮಳಿ ಬರತ್ ನೋಡ್ರಿಪ್ಪ ಇಲ್ಲಿ. ಏ ಜೋರ್ ಬರತೈತಿ ನೋಡು ಮಮ್ಮಿ.
ಅದಕ್ಕೆ ಕೆಂಪು ಖಾರ ಮಾಡಾಕತ್ತೀನಿ ಈಗ, ಮಳೆ ಜೋರು ಬರಾಕೈತೆ ಅಂತ ಅಂದ ನಾನು.
ಮಳಿಗೋಸ್ಕರ ಚಲೋ ಆತ್ ಬಿಡುವ.
ಇದನ್ನೆಲ್ಲ ಹಾಕೀಗ ಕುಟ್ಬಿಡಣ.
ಹಾಂ,
ಬೇಕಂದ್ರೆ ಮಿಕ್ಸಿ ಒಳಗೆ ಹಾಕರಿ, ಕುಟ್ಟಿದ ಖಾರ ಚಲೋ ರೀ, ತಡಿತೈತ್ರಿ. ಹಂಗಾಗಿ ಕುಟ್ಟಿ ಮಾಡ್ತೀನಿ ನಿಮ್ಗೆ.
ಟೇಸ್ಟು ಬರ್ತೈತಿ ಇನ್ನೂ ಸ್ವಲ್ಪ.
ಬೇಕಂದ್ರೆ ಬೆಲ್ಲ ಹಾಕೋರಿಪ್ಪ, ನಾ ಬೆಲ್ಲ ಹಾಕೊಂಡಿಲ್ರಿ, ನಾ ಹುಣಸೆ ಹಣ್ಣು ಅಷ್ಟೇ ಸ್ವಲ್ಪ ಹಾಕೊಂಡಿನ್ರಿ, ಅದು ಲೈಟ್ ಐತಿ, ಖಾರ ಖಾರ ಇರಲಿಲ್ಲ ಅಂತನ ನಾನು ಬೆಲ್ಲ ಗಿಲ್ಲ ಯೂಸ್ ಮಾಡಕತ್ತೀನಿ. ನಾವು ಬೆಲ್ಲ ಜಾಸ್ತಿ ತಿನ್ನೋದು ಇಲ್ರಿ, ಹಂಗಾಗಿ.
ಕೆಂಪು ಖಾರ ರೆಡಿ ಆಗತ್ತ ಮಮ್ಮಿ?
ಹ್ಞೂ, ಏನು ಬೇಡವಾ, ನೀರು ಹಾಕಿದ್ರೆ ಮತ್ತೆ ತಡೆಯಂಗಿಲ್ಲ ಅದು.
ನೀರೇನು ಹಾಕ್ಬಾರ್ದು? ಹೌದಾ?
ನೀರು ಹಾಕ್ಬಾರ್ದು, ಹಂಗೆ ಸುಮ್ಮನೆ ಮಾಡ್ತೀನಿ ನಾನು ಒಣದ. ಇದನ್ನ ನೆನೆ ಇಟ್ಟು ನೀರಾಗ ಕುದಿಸಿ ಮಾಡ್ತಾರೆ, ಅದು ಚಲೋ ಆಕೈತ್ರಿ.
ಹಾಂ, ಹೌದು.
ನೀರ ನೆನೆ ಇಟ್ಟು ಮಾಡ್ತಾರೆ, ಕುದಿಸಿ ಮಾಡ್ಬೇಕು ಅಂದ್ರೆ ತಡೀತೈತೆ ಅದು. ಇಲ್ಲ ಮುಗ್ಸು ಬರತ್ತದ, ದುಷ್ಟ ಬಂದ್ಬಿಡೈತಿ ಖಾರ ನೋಡಿ. ಈಗ ನೋಡ್ರಿ, ಹಾಂ ಎಲ್ಲ ಹಾಕಿದೆ ಈಗ.
ಸಣ್ಣಗಾಗತ್ತೆ ನೋಡು ಮಮ್ಮಿ.
ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಹುಣಸೆಹಣ್ಣು ಹಾಕಿ ಈಗ ಸಣ್ಣ ಮಾಡಿ.
ಹ್ಞೂ,
ಬೆಳ್ಳುಳ್ಳಿ ನೋಡ್ರಿ ಎಷ್ಟು ಹಾಕಿ ನಾನು.
ಬೆಳ್ಳುಳ್ಳಿನ ಕಾಣತಾವ.
ಮತ್ತು ಅಂದ್ರೆ ನೆಗಡಿ ಹೇಳ್ದ ಕೇಳ್ದ ಓಡ್ ಹೋಗಿ ನಲ್ಗೇನು ಹೊಲಸೆಲ್ಲ ಕೀಳ್ತೈತಿವ
ಹೌದು, ಮತ್ತು
ನೋಡ್ರಿ ಹೆಂಗೆ ಘಮ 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 ಅನ್ನಕತೈತಿ
ನಾನು ಸ್ವಲ್ಪ ಮಾಡ್ತೀನಿ ಕೊಡು.
ಇದನ್ನು.
ಹ್ಞೂ, ಸಣ್ಣಗಾಗತ್ತ ನೋಡು ಮಮ್ಮಿ.
ಸಣ್ಣ ಆಕೈತಿ. ವಾಸನೆ ನೋಡಿದೆಲ್ಲ ನಮ್ಮ ಅರಿಪಿ ವಾಸನೆ ಹಂಗೆ ಬರತೈತಲ್ಲ ಮಾತ.
ಕೆಂಪಿಂಡಿ ವಾಸನೆ ಅದ.
ಮಸ್ತ್ ವಾಸನೆ ಬರಕೈತ್ರಿ. ಒಂದು ಹನೀನ ಬೇಕಂದ್ರೆ ಎಣ್ಣೆ ಹಾಕೋಬೋದು ರೀ ಇದ್ರೊಳಗೆ, ಕಾಸಿದ್ರಾಗಲಿ ಇಲ್ಲ ಹಸಿದ್ರಾಗಲಿ ಹಾಕೋ. ಹಿಂಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಬಾಣ್ತರಿಗೆ ಅದು ಕೊಡ್ತಾರ ರೀ ಇದನ್ನು ಚಟ್ನಿ. ಬೆಳ್ಳುಳ್ಳಿ ಇರ್ತೈತಲ್ಲ ಅದ್ರ ಬೆಳ್ಳುಳ್ಳಿ ಅಂಶ.
ಬೆಳ್ಳುಳ್ಳಿ ತಿನ್ಬೇಕನ?
ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಹಿಂಗೆ ಅಂತಿದ್ದೆ ನಮ್ಮವ್ರು, ಬರೀ ಹಸಿ ಬೆಳ್ಳುಳ್ಳಿ ಸುಲ್ ಸುಲ್ದು ಹಾಕಿದ್ರೆ ಇವ ರೊಟ್ಟಿ ಒಳಗೆ ಕೊಡೋದು ನಮ್ಮವ್ವ. ಅವಾಗ ಇವ ತಗೊಂಡ್ರಿ ಅಂತ ಅಂತಿದ್ದೆ ನಾನು ಅವಾಗ. ಸಾರೆ ಮುಂದೆ ತಿನ್ನೋಕ್ಕಾಗಂಗಿಲ್ಲ, ತಿನ್ಬೇಕು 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 ಅಂತಂದು ಇಂಥವು ಮೆಣ್ಸಿನ್ಕಾಯಿ ಸುಟ್ಟು ಕೊಡ್ತಿದ್ಲು ಒಲ್ಯಾಗ, ಸಪ್ಪನ್ ಬ್ಯಾಳಿ ಒಳಗೆ ಒಂದ ಮೆಣ್ಸಿನ್ಕಾಯಿ ಅದು
ಬೆಳ್ಳುಳ್ಳಿ ಸುಟ್ಕೊಂಡು ತಿನ್ಬೇಕ. ಅಯ್ಯಯ್ಯೋ, ಅದಕ್ಕಷ್ಟು ಗಟ್ಟದ ರಾಣಿ.
ಅಂಥದ್ದೆಲ್ಲ ತಿಂದು ನಾನೇ ಗಟ್ಟಿದವಳು. ನಾವು ಅವ್ರು ಹೇಳ್ದಂಗೆ ಕೇಳಿಲ್ಲ. ಈಗ ನಡ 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 ಅಂತೀವಿ ನಾವು. ನೋಡ್ರಿ ನಮ್ದು ಕೆಂಪು ಖಾರ ಬಾಯಾಗ ನೋಡಿದ್ರೆ ನೀರು ಜೂಜು ಬರ್ತಾರೆ, ಹಂಗಾಗೈತ್ರಿ. ಆರಿಪ ನೋಡ್ರಿ ಇದನ್ನ ತೊಗೊಂಡೋಗ್ಯಾರ ಒಳಕಲ್ ತೊಳ್ಯಾಕ ತೊಳ್ಕೊಂಬರ್ತಾರೆ, ಇದು ನೀರು ಬೀಳಾಕತ್ತಾವ ಅಂತಂದು. ಸ್ವಚ್ಛ ಆಕತ್ತ ಆರಿಪ? ಕೇಳ್ಸಲ್ಲ ಏನ್ರಿ? ಸ್ವಚ್ಛ ಆಕತ್ತಮ್ಮ, ಸ್ವಚ್ಛ ಆಕತ್ತ? ನನ್ನ ಕೈ ನೋಡ್ರಿ ಹೆಂಗಾತ.
ಇಲ್ಲಿ ಮಮ್ಮಿ ಕೆಂಪು ಖಾರ ಮಾಡಿದ್ರು ನೋಡ್ರಿ. ಬಾಯೆಲ್ಲ ಉರಿಯಂಗ,
ನೋಡ್ರಿ ಬಾಯ ನೀರು ಜೂಜು ಬರಾಕತ್ತಂತ್ರಿ ಆರಿಪಾಗ್ರಿ.
ಬಾಯೆಲ್ಲ ಉರಿಯಂಗ.
ಇನ್ನೂ ತಿಂದೇ ಇಲ್ಲ, ನಿನ್ನ ಬಾಯ ಹೆಂಗೆ ಉರಿತೈತೆ ಅಂತ ನೀನು?
ಹ್ಞೂ, ಅದಂತೆ ನಾನು.
ಹಾಂ, ತಿಂದು ನೋಡಿದ್ರೆ ಬಾಯಿ ಉರಿತಿ ಇಲ್ಲ ಹೆಂಗಾಗೈತಿ ಅಂತ ಹೇಳ್ಬೋದು ನೀನು. ಮತ್ತು ನೋಡಿ ಹೆಂಗೆ ಕಾಣಕೈತಿ ನೋಡಿ ಅಂತ ಹಾಕೊಂಡು ಬಾಯ್.
ಮಸ್ತ್ ಕಾಣತೈತಿ ಬಿಡ, ನೋ ಡೌಟ್ ಅದ್ರೊಳಗೆ.
ಸಖತ್ತು ಐತರಿಪ, ಮಸ್ತ್.
ಇಲ್ಲಿ ಇವಾಗ ನಾನು ಒಂದು 6 ಚಪಾತಿ ಇದ್ದು ರೀ. ಚಪಾತಿನ ಲಟ್ಟಿಸಿ ಇವಾಗ ಒಂದು ಸ್ವಲ್ಪ ಬೇಯಿಸಿಬಿಡೋಣ್ರಿ. ಒಂದು 6 ಇದು ಚಪಾತಿ ನಿನ್ನೆ ಹಿಟ್ಟು ಉಳ್ದಿತ್ತು, ಹಾಗಾಗಿ ಫ್ರಿಜ್ದೊಳಗೆ ಇಟ್ಟಿದ್ವಿ. ಏನಾಗಲ್ಲ ನೋಡ್ರಿ ಫ್ರಿಜ್ದೊಳಗೆ ಇಟ್ಟರೆ ಹಿಟ್ಟು ಹೆಂಗೈತೆ ಹಂಗೈತಿ.
ಇಲ್ಲಿ ನಮ್ಮ ಅರ್ಶಿಯ ಬಂದಾಡ್ರಿ, ಆಕಿ ಒಂದು ಜಡಿ ಹಾಕ್ಬೇಕಂತ ಹಾಕಾಕತ್ತೆ ನಾನು. ಆಕಿ ಆರ್ಡ್ರು 344 ರೂಪಾಯಿ ಕೊಟ್ಟಿದ್ಲಿಕ್ಕೆ ಹೌದಿಲ್ಲ? ಹಾಂ, 344 ರೂಪಾಯಿದಾಗ ಎರಡು ಚುಡಿ ಅಂತ ನೋಡ್ರಿ, ಕಾಟನಿನು ಹೆಂಗದವನವ ಯಾರಿಗೆ ಗೊತ್ತು, ಉಟ್ಕೊಂಡಾಗತ್ತೋ ಚಲೋ ಗೊತ್ತವು. ತೋರ್ಸ್ಬಾ ಇಲ್ಲ ರೀಪ ಇವನ್ನ. ಚಂದ ಅಲ್ಲ ರೀಪ ಇವು?
ತಗೋಪ, ಚಂದ ಅದ ನೋಡು.
ದೊಡ್ಡೂನು ಅದ ನೋಡು.
ಹೆಂಗಾರ ಶೇವು 300.
ಅದ 344 ರೂಪಾಯಿ ಕೊಟ್ಟಿಲ್ಲ ಬೆಳಿಗ್ಗೆ ನಾವು ಕೊಟ್ಟು ಹೋಗಿದ್ಲಿಕ್ಕೆ ಮೊನ್ನೆ.
ಹೌದು, ಅಷ್ಟು ಬೇಜಾರು ಹೋಗ್ತಾರ.
ಎರಡು ರೀ, ಒಂದು ಪಿಂಕ್ ಕಲರ್, ಒಂದು ಇದು ಒಂದು ಜಿಂಗಿ ಬಂದ್ರಂತ ಹೋದ್ರಿ ಪೈಕಿ ಎರಡು ನೋಡ್ರಿ.
ಏನು ಮಾಡತ್ತಿ ಮಮ್ಮಿ?
ಸುಲ್ತಾನ್ ಹಿಂದ್ಕ ಸರಿ ತನ್ನ ಕಡೆಗೆ ತೊಗೊಳೋದ್ರೊಳಗೆ ಅಂದ್ರ
ಎದಕ್ಕದ?
ಇವಂಗ ಇಕ್ಕರ್ಸ್ಬೇಕಂತಂದ್ ಮತ್ತ ಅಲ್ಲಿ ಕೆಲಸ ಕೊಂಡಿದ್ನಲ್ಲ, 4-5 ದಿನ ಹೋಗ್ಯಾನ, 4-5 ದಿನ ಒಂದು ವಾರ ಹೋಗ್ಯಾನ.
ಎದಕ್ಕೆ? ಹ್ಞೂ
ಹೋಗಿ ಅಲ್ಲಿ ಮುಗಿಸಿ ನಾ ಅಲ್ಲಿ ಕೆಲಸ ಅದ್ನ 4-5 ದಿನಕ್ಕನ
ಹ್ಞೂ
ನನಗೆ ಎಷ್ಟು ಸಿಟ್ಟು ಬರಕೈತ್ರಿ ಹುಡುಗರು ನೋಡಿದ್ರೆ ನನಗೆ ಅಷ್ಟು ಸಿಟ್ಟು ಬರಕೈತಿ ನನಗೆ. ಅಲ್ಲ, ಒಂದ್ ಕಡೆ ಮಾಡ್ಬೇಕು, ಅದು ಕಲಿ ಅಂತ ಕೆಲಸ ಇತ್ತು, ಅಲ್ಲಿ ಹೋಗ್ಬೇಕಾ? ಅದು ಬಿಟ್ಟು ಕಂಪ್ಯೂಟರ್ ಹೋಗಪ್ಪ ಅಂದೆ. ತಾ ಕಂಪ್ಯೂಟರ್ ಹೋಗಿ ಅಮ್ಮ ಅದಿರ್ಸಿಯನ್ನ ಹಚ್ತಿದ್ರು, ಕಂಪ್ಯೂಟರ್ ಇಬ್ರು ಕೂಡ ಹೋಗಲ್ರಕ್ಕ ಅಂತಂದು. ಇವ ಬಿಟ್ಟ ಅವನಿಗೆ ಆಕಿಯೂ ಕಳಿಸಿಲ್ಲ ಅವ್ರು. ಅದನ್ನ ಮಾಡಿದ ನಾನು ನೆಳಗಿನ ಕೆಲಸ ಅದು ಇಲ್ಲ. ಶಾಲೆಯರ ಪೂರ ಪರೀಕ್ಷೆ ಬರ್ತಂದ್ರೆ ನಾವು ಪರೀಕ್ಷೆನಿಲ್ಲ. ಏಸ್ ಪಾಸ್ ಮಾಡ್ಕೊಂಡು ಈಗ ಅದ್ರಾಗ?
ಮೂರು.
ಮತ್ತೆ ಅಷ್ಟು ಬರ್ದು ಬಂದ್ರೆ ಅಷ್ಟು ಪಾಸ್ ಆಗ್ತಿಲ್ಲ. ಮೂರ ಪರೀಕ್ಷೆ ಬರ್ದು ಬಂದೀನಿ, ಹೌದಿಲ್ಲ? ಮೂರು ಪಾಸ್ ಆಗ್ಯಾವು, ಎರಡು ಬರ್ದು ಬಂದ್ಯಾ, ಎರಡು ಪಾಸ್ ಆಗ್ಯಾವು.
ಎರಡು.
ನೋಡುವ, ಅವ್ನು ಅಷ್ಟು ಬರ್ದ್ರ ಬರ್ಬೇಕಾಗಿತ್ತ, ಎಷ್ಟ್ರ ಇದಾಕಿದ್ವ. ಏನು ಹೇಳ್ಬೇಕು ಹೇಳ್ರಿ ಹುಡುಗರ್ಗೆ ಎಲ್ಲಾರ?
हंसले क्या खाना इसमें?
ಮತ್ತೆ ಏನು ಹೇಳಿದ್ರ ಅದೇ ನೀ ತಲೆ ನೀನು ಅಲ್ಲಿ ತಗೋರಪ್ಪ, ಇವಂಗೆ ಹೇಳಾಕತ್ತೀನಿ. ನಮ್ಮ ಸುಲ್ತಾನ್ ಹೊಳ್ಳೆ ನೋಡ್ತಾನ. ನೀ ಶಾನೆ ತಗೋಪ್ಪ, ನಿನಗೆ ಹೇಳಂಗಿಲ್ಲ ಸುಲ್ತಾನ. ಹಾಂ, ನನಗೊಂದು ಮಗ ಹುಟ್ಟೈತಲ್ಲಪ್ಪ, ಅವಂಗೆ ಹೇಳೋದು. ಅದ್ರ ಚಾರ್ ಐತೆನ ಬೇರೆ ಇಟ್ಕೊಂಡ್ ಕಪ್ಪ.
ಐತಿ, ಅದ್ರಾಗ ಐತಿ.
ಅರಿಪ, ನಾನು ಹುಬ್ಳಿಗೆ ಹೋಗ್ಬೇಕು ಈಗ. ಚಾರ್ಜರ್ ಇದಾಗೈತೆ ಅದು, ಇಲ್ಲಿ ಕಡ್ದೈತಿ ಏನೈತಿ ಗೊತ್ತಿಲ್ಲ. ಚಾರ್ಜರ್ ಹೋಗಿ ಚಾ ಕುಡಿಯೋಕೈತೆ ಅದು. ಹೋಗಿ ಚಾರ್ಜರ್ ತರ್ಬೇಕು ಮತ್ತೆ.
ಚಾಕೊಲೇಟ್.
ಹ್ಞೂ, ಚಾರ್ಜರ್ ತರ್ಬೇಕು ಈಗ ಮೊದಲು.
ಆಯ್ತು, ಏ ದೊನ್ನೆ ಕರ್ಕನಕೋ.
ಹಾಂ, ಹೋಗಿ ಬರ್ತೀನಿ ನಾನು.
बस वीडियो तो करेक्ट पकड़ने सीखो.
ಹಾಂ, ಹೌದಪ್ಪ, ನನಗೇನು ಗೊತ್ತಿಲ್ಲ, ನೀ ಹೇಳ್ಬೇಡ. ಮತ್ತು ನನಗೆ ಬಿಟ್ಟ ಮತ್ತೆ ಕ್ಯಾರಿಪ್ಪ ಏನ್ರದ ಆಕಿ ಹೋಗ್ಕಾನ ಈಗ.
ಕರೆಕ್ಟ್ ಕರ್ ಬೇ. ಅರೆ ಬಿಸ್ಕಿಟ್.
ಅಮ್ಮಿ ಹೇಳ್ದಂಗೆ ಕೇಳ ಅಂತ ಆಕಿ ಹೇಳಾಕತ್ತಾಳ್ರಿ.
दाल नहीं क्या तू?
ಆಕಿ ಜೋಡಿ ನಿಂತಾನ ಮತ್ತೆ ಹುಯ್ ಅಂತ ಅಂದ. ಆತ ಸುಲ್ತಾನ?
ಹ್ಮ್.
ಹ್ಞೂ, ಅಷ್ಟು ಇವನ್ ತೆಗೆದಿಟ್ಬಿಡಮ್ಮ ಈ ಕಡೆ ಎಲ್ಲ ತೊಳೆಯವನ್ನ.
तू दुनिया देखेगा तो हम क्या करना?
ಹ್ಞೂ, ನೋಡಲ್ಲ ಅಪ್ಪ ಏನಂತ, ನೀ ದುನಿಯಾ ನೋಡಿದ್ರೆ ಏನು ಮಾಡಪ್ಪ, ಎಲ್ಲ ದುನಿಯಾ ನೋಡಿ ಕೈ ಬಿಟ್ಬಿಟ್ಟಾನಂತ್ರಿ ಅವನು. ಈಗ ಮತ್ತೆ ಮೀಶೋದೊಳಗೆ ಹೋಗ್ಕಾನಂತ್ರಿ. ಈಗ ಲೋಗನ 60 ರೂಪಾಯಿ ಕೊಡ್ಬೇಕಂತ, ಅದೇನೋ ಫಾರ್ಮ್ ಕೊಟ್ಟು ಬರ್ಬೇಕಂತ ಹೋಗಿ.
ये निचड़ी गिचड़ी हो गई तो.
ಅದೇನು ಮೀಶೋದೊಳಗೆ ಹೆಂಗೈತೆ ಏನು ಕೆಲಸ ಹೆಂಗೆ ಹೇಳ್ಬೇಕು. ಹೋಗಿ ಬಂದಿಲ್ಲ ಇವ್ರು ಮೊದಲು ಅರಿಪ.
चुप बेटा, ऐसे तो.
ಈಗ
ಆಕಿಗೆ ಏನು ಮಾಡಾಕ ಬಿಡಂಗಿಲ್ಲ, ಎಷ್ಟು ಮಂಡ್ ಮಾಡ ಹಿಂಗೆ ತಲೆ ತಿಂದು.
ಅಯ್ಯೋ.
ನಾವು ಈಗ ನಾವು ಇದಕ್ಕೆ ಹೋಗಕತ್ತೀರಿ. ಇಲ್ಲೊಂದು ಇದು ಹೊಂಟತ್ರಿಪ್ಪ ಎತ್ತು ಆಕಳ. ಹುಬ್ಳಿಗೆ ಹೋಗಕತ್ತೀರಿ. ನಮ್ಮ ಮನೆಯವ್ರು ಹೋಗ್ಯಾರೇನ್ರಿ ಮುಂದಕ್ಕೆ. ಹೋಗಿ ಚಾರ್ಜರ್ ತೊಗೊಂಬರ್ತೀನಿ. ಹುಡುಗರು ಒಲ್ಲೆ ಅಂದ್ರೆ ಅವು ಇಬ್ಬರು ಬಿಟ್ಟು ಹೋಗಕತ್ತೀನಿ ರೀ. ಮತ್ತೇನೈತಿ, ಬರೀ ಚಾರ್ಜರ್ ಅಷ್ಟೇ ತೊಗೊಂಬರೋದ, ತೊಗೊಂಬರ್ತೀನಿ ತಗೋರ್ವ ಅಂತಂದು ಹೇಳಿ ಹೊಂಟಿರಿ ನಾನು. ಎಲ್ಲದಾರೇನ್ರಿಪ್ಪ ನಮ್ಮ ಮನೆಯವ್ರು? ಆಟೋ ನೋಡ್ರಿ ಅಂತ ಹೇಳಿದ್ರೆ ಎಲ್ಲರೂ ಒತ್ತಟೆ ಕಡೆ ಕುಂತಿದ್ದಾರೆ ಅವರು. ಇದು KMC ರೀ, ವಿದ್ಯಾನಗರದೊಳಗೆ ಐತ್ರಿ KMC. Vidyanagar ಅದಿಲ್ರಿ ಇದು?
ಹ್ಮ್ ಹ್ಮ್.
ಹಾಂ, ವಿದ್ಯಾನಗರ ಮುಂದೆ ಐತೆನಾ?
ಓಕೆ. ಹ್ಮ್.
ಹೌದ್ರಿ, ಹೋತನ್ರಿ.
ಓಟ್ ವಿಡಾಡ ಓಟ್.
ಹ್ಞೂ, ಅವ್ರಿಗೆ ಗೊತ್ತಿರಂಗಿಲ್ಲ ರೀ, ಏನ ನಗಾಕತ್ತಾರ ಅವ್ರು. ಇದು ಮಿನಿ ವಿಧಾನಸೌಧ ರೀ ಹುಬ್ಬಳ್ಳಿ.
ಇಲ್ಲೇ ಇದು ಚಿಟಗುಪ್ಪಿ ದವಾಖಾನೆ ಅಂತೀವಲ್ರಿ ನಾವು, ಚಿಟಗುಪ್ಪಿ ದವಾಖಾನೆ ಇಲ್ಲೇ ಇರೋದು. ನಮ್ಮ ಮರ್ಷಿ ಇಲ್ಲೇ ಡೆಲಿವರಿ ಆಗಿತ್ರಿ. ಚಿಟಗುಪ್ಪಿ ದವಾಖಾನೆ ಇದಾರಿ. ಇದು ಗಾರ್ಡನ್ ಇತ್ತು, ಗಾರ್ಡನ್ ಯಾಕೋ ಏನೋ ಮತ್ತೆ ರಿಪೇರಿ ಮಾಡಾಕತ್ತಾರೆ. ಇದ ನೋಡ್ರಿ, ಅದು ಇದ್ರೊಳಗೆ ಹೋಗ್ಬೇಕ್ರಿ. ಹೋದ್ನಂದ್ರ ಆಸ್ಪತ್ರೆ ಐತ್ರಿ ಅಲ್ಲಿ ಚಿಟಗುಪ್ಪಿ. ಬಟ್ಟೆ ಅಂಗಡಿನಾರ ಈ ಕಡೆಗೆಲ್ಲ ಬಂದ್ವಿ ಅಂದ್ರ ಕೋಠಾರೀಸ್ ಅಂತ ನೋಡ್ರಿ. ಆ ಕಡೆನೂ ಈ ಕಡೆ ಕೂಡ ಬಟ್ಟೆ ಅಂಗಡಿನ ರೀ. ಇಲ್ಲಿ ನೋಡ್ರಿ, ನಾವು ಹರ್ಷ ಕಾಂಪ್ಲೆಕ್ಸಿಗೆ ಬಂದ್ವಿ ರೀ. ನಾವು ಅಲ್ಲಿ ಹೋಗ್ತೀವಲ್ರಿ ಕಾಯಂ ಅಂಗಡಿ, ಅಲ್ಲಿ ಹೋಗನ್ರಿ, ಹೋಗಿ ತೊಗೊಳನ್ರಿ. ಎಲ್ಲಿರೋದು ನನಗೂ ಬಂದು ಗೊತ್ತಾಗಂಗಿಲ್ಲ ರೀ ಅದು ಎಲ್ಲಿ ಬರೋಕೆ. ಅಯ್ಯೋ ಅಲ್ಲಿ ಐತೆ ಮೇನ್ ರೋಡಿಗೆ ಅದು. ಹೌದು, ಇಲ್ಲಿ ತೊಗೊಂಬಂದು ನಿಲ್ಲಿಸ್ಬಿಡ್ತಾರ, ಗೊತ್ತಾಗಂಗಿಲ್ಲ ರೀ ನಮಗದು ಎಲ್ಲೈತೆ ಅಂತೇಳಿ ಅಂದ. ಇದು ಪೂರಾ ಹರ್ಷ ಕಾಂಪ್ಲೆಕ್ಸ್ ನೋಡ್ರಿ ಅದು, ಆ ಕಡೆ ಈ ಕಡೆ ಎಲ್ಲ. ನಾವು ಹೋಗೋ ಅಂಗಡಿ ಇಲ್ಲೇ ಐತ್ರಿಪ್ಪ. ಮ್ಯಾಲೆ ಹತ್ತಿ ಬಂದಿರಿ ಈಗ. ಹಾಂ ರೀ, ಹೌದು, ಇಲ್ಲಿ ಬಂದಿರಿ ನಾವು. ಇಲ್ಲೇ ಬರೋದ್ರಿ ಅಂಗಡಿ. ಈ ಅಂಗಡಿಗೆ ಬಂದು ಇವ್ರ ಅಂಗಡಿ ಒಳಗೆ ನಾವೆಲ್ಲ ತೊಗೊಂಡು ಹೋಗ್ತೀವಿ. ಹೇಳಿದ್ರೆ ಅದಕ್ಕೆ ಹೊಳಮಳ ಬರಲಿ ಅಂತ ಚಾರ್ಜರ್ ಹಂಗೆ ಕೊಡಾಕತ್ತೀರೇನ್ರಿ ಅಂತಂದು <laughs> ಎಕ್ಸ್ಚೇಂಜ್ ಮಾಡ್ತಾರದ್ರಂತ್ರಿ ಅವ್ರು. ನಾನು ತೊಗೊಂಬರಿಲ್ಲ ನೋಡ್ರಿ ಅಂತ ಚಾರ್ಜರ್ ಅಲ್ಲೇ ಬಿಟ್ಟು ಬಂದೀನಿ ರೀ. ಇಲ್ಲಪ್ಪ ಚಲೋ ಅದ ಕೊಡ್ರಿ ಅಂತ ಹೇಳಾಕತ್ತೀನಿ ರೀ ಈಗ ಅವ್ರಿಗೆ. ಒಂದು ಸ್ವಲ್ಪ ಗ್ಲಾಸ್ ಒಂದು ಹೋಗೈತ್ರಿ, ಇದು ಗ್ಲಾಸ್ ಒಂದು ಹಾಕಿಸ್ಬೇಕು, ಹಾಕಿಸ್ಕೊಂಡು ತೊಗೊಂಡು ಹೋಗ್ತೀರಿ. ಯಾವಾಗ ನೋಡಿದ್ರೆ ಫುಲ್ ಗದ್ಲನ ಇರ್ತದ್ರಿಪ್ಪ ಇಲ್ಲೆಲ್ಲ, ಗದ್ಲನ ಗದ್ಲ ರೀ. ನಾವಿಲ್ಲಿ CBTಗೆ ಬಂದಿರಿ. ಡ್ರೆಸ್ ಎಷ್ಟು ಚಂದ ನೋಡ್ರಿ. ಏ ಕೋಲ್ಕ ಬತ್ತಾತ ಕ್ಯಾಬ. ಹಾಂ, ಎಷ್ಟು ಡ್ರೆಸ್ ಕ್ಯಾ. ಇದು ಶಹಾ ಬಜಾರ್ ಅಂತಾರಲ್ರಿ ಹುಬ್ಬಳ್ಳಿದು ಶಹಾ ಬಜಾರ್ ಇದು. ಇವು ಆಕಳ ಒಂದು ಓಡಾಕತ್ ಬಿಡ್ತಾವ್ರಿ ಹೆದ್ರಿಕ್ ಬರಂಗ ನೋಡ್ರಿ. ಗದ್ಲನ ಗದ್ಲ ರೀ. ಇನ್ನು ಅಲ್ಲೇ ರೋಡಿಲಿಂತನ ಗದ್ಲ. ಹಾಂ, ಐತ್ ನೋಡ್ರಿ. ನಮ್ಮ ಮರ್ಷಿ ಲೆಗಿನ್ಸ್ ಇದು ಮಾಡಿದ್ಲೇನ್ರಿ, ಆರ್ಡ್ರ್ ಮಾಡಿದ್ಲೇನ. ಇಲ್ಲೇ ಬಂದು ಇವತ್ತು ತೊಗೊಳಕಾಕಿತ್ತು. ಟಿವಾಲ ರೀ ಅಷ್ಟು. ಇಲ್ಲಿ ದುರ್ಗದ ಬೈಲಿ ಬಂದಿರಿ ಮತ್ತು ನಾವೀಗ. ಇಲ್ಲಿ ಎದಕ್ಕೆ ಬಂದಿಪ್ಪ ಅಂದ್ರೆ ಸ್ವಲ್ಪ ಸ್ವೀಟಿನ ಅಂಗಡಿಗೆ ಹೋಗ್ಬೇಕ್ರಿ, ಹಾಗಾಗಿ ಸ್ವೀಟ್ ತೊಗೊಳಕ್ಕೆ ಬಂದಿರಿ ನಾವೀಗ ಇಲ್ಲಿ. ಇಲ್ಲಿ ಭಯಂಕರ ಗದ್ಲರಿಪ್ಪ, ಆ ಕಡೆ ದಾಟಿ ಹೋಗನ್ರಿ. ಇಲ್ಲೇ ಸ್ವೀಟ್ನ ಅಂಗಡಿ ಬಂತ್ರಿ. ಓರೇ ಒದ್ರಾತಿದ್ರ ಒದ್ರಾಕತ್ತಿದ್ರ ಏನೈತೆ ನಂಗಾದ್ರ. ನಾನು ದಡ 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 ಬರಾಕತ್ಬಿಟ್ಟೀನಿ. ನೀವು ಕರೆದ್ರೆ ಕರಿಬೇಕ್ರಿ ನನಗೆ, ಮುಂದೆ ದಾಟಿ ಬಂದ್ಮೇಲೆ ಹೇಳ್ತಿರಲ್ಲ. ಯಾರೋ ಕೂಗಾಕೈದ್ರಂತ್ರಿಪ್ಪ.
ಇಲ್ಲೇ ಐತ್ರಿ ನಾವು ತಗೊಂತ ಸ್ವೀಟ್ ಅಂಗಡಿ. ಬಂದ್ವಿ ಈ ಕಡೆಗೆ, ಬಂದು ರಿಕ್ಷಾ ಹತ್ಕೊಂಡು ಹೋಗಕತ್ತೀವಿ. ಎಲ್ಲಿ ಏನು ಒಂದು ಗಟ್ಟು ಗುಟ್ಟು ನೀರು ಸಹಿತ ಕುಡಿಲಿಲ್ಲ ನಾವು. ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಏನಾರ ತಿಂತೀವಿ ನೋಡ್ರಿಪ್ಪ ಅಂತಂದ್ರೆ ಒಲ್ಲೆ ಅಂದ್ರೆ ಉಂಡು ಬಂದ್ರಿ ಅವರು ಬರ ಮುಂದೆ. ಒಲ್ಲೆ ಅಂದ್ರೆ ಹೋಗ್ಬಿಡ್ರಿ ಅಂತ ನಾವು ಊಟ ಮಾಡಿದ್ವಿ. ಮತ್ತೇನು ಮಾಡೋಕ್ರಿ, ಸುಮ್ಮನೆ ಸೀದಾ ಮನೆಗೆ ಹೋಗ್ಬಿಟ್ರೆ ಮುಗೀತ್ರಿ. ನಾವು ಹುಬ್ಳಿಗೆ ಹೋಗಿ ಬಂದ್ವಿ ರೀ. ಹೋಗಿ ಅದೊಂದು ಚಾರ್ಜರ್ ತೊಗೊಂಡ್ರಿ. ಅವು ಮಾನ್ಕಾಯಿ ಇರ್ತವಲ್ರಿ ಅದು ಏನು ಮಾನ್ಕಾಯಿ ಅಂತಾರೆ ಅವಕ್ಕೆ, ಗೋವಿನ ಮಾನ್ಕಾಯಿ ಅಂತಲ್ರ ಅಂತ ಒಂದೆರಡು ತೊಗೊಂಡ್ವಿ.
ಮುಕ್ಕಾನ್ಕಾಯಿ.
ಹಾಂ, ಮುಕ್ ಮಾನ್ಕಾಯಿ ಅಂತ ನೋಡ್ರಿ. ಸ್ವೀಟ್ ತೊಗೊಂಡು ವಾಪಸ್ ಮನೆಗೆ ಬಂದಿರಿ. ಏನೇನೋ ಪಲಾವ್ ಅದು ಬಂದಿತ್ತು ರೀ, ಒಂದು ಸ್ವಲ್ಪ ಊಟ ಮಾಡಿದ್ವಿ. ತಾಜ್ನಗರದಾಗ ಎಂತ ಬಂದಿತ್ತು ಉಂಡೆ ಉಂಡು ಸ್ವಲ್ಪ ಆರಿಫ ಇದು ಮಾಡ್ಯಾಡ್ರಿ ಕಾಫಿ ಕುಡಿಯನ್ರಿ.
ಇಲ್ಲಿ ನಮ್ಮ ಮಮ್ಮಿ ಖುರಾನ್ ಓದತ್ತಾರ ರೀ. ನಾನು ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿದೆ. ಇವಾಗ ಒಂದು ಸ್ವಲ್ಪ ಏನಾದರೂ ಅಡುಗೆದೆಲ್ಲ ಮಾಡೋಣ್ರಿ. ಅಡುಗೆ ಐತ್ರಿ, ಏನು ಮಾಡಂಗಿಲ್ಲ. ನಮ್ಮ ಶಾರ್ಪಿ ಹೋಗತ್ತಾಳ ಹೊರಗೆ. ಅಯ್ಯ ಚಿಂಟು, ಏನು ಮಾಡತ್ತಿ? ಆ ಏನಿಲ್ಲ ನಡಿ ಅಂತಿತ್ತಳ ಅದು. ನಮ್ಮ ವರ್ಷ ಅಲ್ಲಿ ಅರ್ಬಿ ಹೋಗತ್ತಾಳ್ರಿ.
ಈಗ ನಾನು ಸ್ವಲ್ಪ ಹೊತ್ತು ಕುರಾನ್ ಓದಿದೆ ರೀ. ಆರಿಫ ದೇವರಿಗೆಲ್ಲ ದೀಪ ಹಚ್ಚಿಲ್ಲ. ನಮ್ಮ ಸುಲ್ತಾನ್ರು ಕುಂತಾರ, ಆರಾಮ ಬರಾಕತ್ತಾರಂತ. ಚುಮ್ಮರಿ ಅದ ರೀ, ಬೆಳಿಗ್ಗೆದ ಒಂದು ಚುಮ್ಮರಿ ಮಾಡ್ಬೇಕಂದ್ರೆ ಆಗೇ ಇಲ್ಲ. ಅದಕ್ಕೆ ಅವ್ರು ಬಂದಾಗ ಮಾಡಿದ್ರೆ ಅಷ್ಟ್ರು ಕೂಡ ತಿನ್ನಕ್ಕೆ ಬರ್ತಾವ ಅಂತಂದು ಚುಮ್ಮರಿ ಮಾಡ್ತೀನಿ. ಅರ್ಷಿಯಾ ಬಾಂಡೆ ಹೊರಗೆ ಇಟ್ಟು ನೋಡಮ್ಮ. ಇದನ್ನು ಹಾಕನ್ರಿ, ಏನದು ಸಾಸಿವೆ ಜೀರಿಗೆ ಹಾಕನ್ರಿ. ಸುಲ್ತಾನ ಜಗಳ ಮಾಡಕತ್ತಾರ್ರಿ. ಶೇಂಗಾ ಬೀಜ ಹಾಕೋನ್ರಿ, ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಈ ಥರ ಇವು ಚುಮ್ಮರಿ ಭಾಳ ರುಚಿ ಕೊಡ್ತಾವ್ರಿ, ಟೇಸ್ಟ್ ಆಗ್ತಾವ್ರಿ ಇವು. ನಾ ಮಾಡ್ತೀನಿ ರೀ ಈ ಥರ ಮಾಡ್ಕೊಂಡು ತಿಂದ್ವಿ ಅಂದ್ರೆ. ನಾವು ಹಿಂಗೆ ಮಾಡೋದ್ರಿ ಚುಮ್ಮರಿ. ಇವು ಬೆಳ್ಳುಳ್ಳಿ ಚುಮ್ಮರಿ ಮಾಡೋದು ಸ್ವಲ್ಪ ಕಡಿಮೆ, ಈ ಥರ ಮಾಡೋದು ಜಾಸ್ತಿ. ಆಮೇಲೆ ಕರಿಬೇವು ಹಾಕೊಳ್ಳೋಣ, ಮೆಣ್ಸಿನ್ಕಾಯಿ ಹಾಕೊಳ್ಳೋಣ.
ಚುರ್ಮರಿ.
ಹ್ಞೂ ಬಾ, ಚುರ್ಮರಿ ಚುರ್ಮರಿ ಮಾಡಕತ್ತಿ. ಉಪ್ಪು ಹಾಕನ್ರಿ, ಅದಕ್ಕೆ ರುಚಿ ತಕ್ಕಷ್ಟು ಎಷ್ಟು ಉಪ್ಪು ಬರುತ್ತೆ ಆಗುತ್ತೆ ಅಷ್ಟು ಉಪ್ಪು ಹಾಕೋಣ. ಚುಮ್ಮರಿ ನಿಮ್ಮ ಚುಮ್ಮರಿ ಎಷ್ಟು ಇರ್ತಾವೆ ನೋಡ್ರಿ, ಅದ್ರ ಮೇಲೆ ಉಪ್ಪು ಹಾಕೊಡ್ರಿ. ಇಲ್ಲತ್ತಂದ್ರೆ ಉಪ್ಪು ಬಾಯಿ ಹಿಡಿಯಂಗಿಲ್ಲ ಚುಮ್ಮರಿ ರೀ. ಈಗ ಅರ್ಶಿನ ಪುಡಿ ಹಾಕೊಂಬಿಡಣ್ರಿ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ಈಗ ಏನು ಅಂತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡು, ಗ್ಯಾಸ್ ಆಫ್ ಮಾಡ್ಕೊಂಡು ಇದನ್ನು ಚಲೋತ್ನಾಗ ಈ ಥರ ಮಿಕ್ಸ್ ಮಾಡಿ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಬೀಜ ಎಲ್ಲ ತೆಗೆದು ಟೊಮೆಟೊ ಹಣ್ಣನ್ನು ಹಾಕ್ಬೋದು, ಆದ್ರೆ ಇದು ಚುಮ್ಮರಿ ಮೆತ್ತಗಾಗ್ಬಿಡ್ತಾರೆ. ನಿಂಬೆಹಣ್ಣು ಹಾಕಿದ್ರೆ ಕುರು ಕುರು ಅನ್ನಂಗೆ ಹಾಕ್ತಾರೆ ಚುಮ್ಮರಿ. ಹಾಗಾಗಿ ನಿಂಬೆಹಣ್ಣು ಹಾಕ್ಬೇಕು ಅನ್ನೋದ್ರಿ. ನಾನು ನಿಂಬೆಹಣ್ಣು ಇರಲ್ಲ ಅಂದ್ರೆ ಟೊಮೆಟೊನ ಹಾಕಿರ್ತೀನಿ ರೀ. ಮತ್ತೊಂದು ತಾಸಿಗೆ ಅಂದ್ರೆ ಅವು ಜಿಗ್ದಂಗೆ ಹಾಕೋರು ಚುಮ್ಮರಿ. ಕಾಣಿಸಿ ಹಾಕೊಂಬಿಡೋಣ ಸ್ವಲ್ಪ ಸ್ವಲ್ಪ ಮ್ಯಾಗ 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 ಹಿಂಗೆ ಮಾಡ್ಕೊಂಡ್ರೆ. ಇಲ್ಲಿ ನಮ್ಮ ತಮ್ಮನ್ನ ಬಂದ್ರಿ. ನಮ್ಮಮ್ಮ ಚುಮ್ಮರಿ ಹಾಕೊಡಕ್ಕೆ ಪೇಪರ್ ರೆಡಿ ಮಾಡ್ಕೊಕತ್ತಾರ.
arishiya
ನಮ್ಮ ಅಪ್ಪ ಬಂದ್ರಿ. ನಮ್ಮಮ್ಮ ಮಕ್ಕಳು ಹಾಕತ್ತಿದ್ರಿ. ನಮ್ಮ ಆಸಿಫ್ ಮಕ್ಕ ಮಕ್ಕ ಅಂದ್ರೆ ಹಾಂ ಸ್ನ್ಯಾಕ್ಸ್ ರೀ, ಸ್ನ್ಯಾಕ್ಸ್ ಅಲ್ರಿ ಸ್ನ್ಯಾಕ್ಸ್.
ನ್ಯಾಕ್ಸ್ ಏನ್ರಿ ಈಗ? ನ್ಯಾಕ್ಸ್ ಮ್ಯಾಕ್ಸ್
ನೀವು ಸ್ನ್ಯಾಕ್ಸಿಂದ ಇದನ್ನ ಕಳ್ದಿರಿ ನರ್ಸಕ್ರಿ.
ಏನೋ ಒಂದ್ ಐತ್ರಿ.
ಏನೋ ಒಂದು ಐತಂತ ಕರೆಕ್ಟಾಗಿ ಹೇಳ್ಕೊಡ್ಬೇಕಲ್ಲ ನಿಮ್ಮ ಅವಾಗ.
ನ್ಯಾಕ್ಸ.
ಅಯ್ಯ ಮತ್ತೆ ಮ್ಯಾಕ್ಸ್ ಅಂತ ಹೊಂಟ್ರಲ್ಲ.
ನ್ಯಾಕ್ಸ.
ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ನೋಡ್ರಿ ಸುಲ್ತಾನ್ ಹೇಳ್ತಾನ್ರಿ. 8 ಗಂಟೆಗೆ ಸ್ನ್ಯಾಕ್ಸ್ ರೀ ಅಪ್ಪ.
ಹೌದ್ರಾ?
ಬಜ್ಜಿ ಒಂದು ಮಾಡ್ಲೇನ್ರಿ?
ಹಾ, ಬೇಡ ಬಾ.
ಬಜ್ಜಿ ಕಡ್ಲಿ ಬೇಳೆ ಹಿಟ್ಟು ಇಷ್ಟ ಐತೆ, ಅದಕ್ಕೆ ಸುಮ್ಬಿಟ್ಟೆ ನಾನು. ಅಷ್ಟ್ರಿಗೆ ಆಗಲ್ಲ, ಒಬ್ರಿಗೆ ಆದ್ರೆ ಒಬ್ರು ಆಗಲ್ಲ ಬಿಡು ಅಂತಂದು ಸುಮ್ಮನೆ ಅದೇ ನಾನು.
Wings.
ಇಲ್ಲ ತಂದ್ರೆ ಕಾಂದಾ ಬಜ್ಜಿ ಮಾಡ್ತಿದ್ದೆ.
I like one.
ಎಲ್ಲಿ ಗಂಟೆ ಸನ್ನಿ ನೀನು? ಚುಮ್ಮರಿ ತಿಂದು ಹೋಗಂತ ಬಾ, ಚುಮ್ಮರಿ ತಿಂದು ಹೋಗಂತ ಬರ್ರಿ.
ಇಲ್ಲೇ ಅಂಗಡಿಗೆ ಹೋಗಿ ಬರ್ತೇನೆ ತಡಿ.
ಎದ್ದು ಬಿಡ್ತೀರಲ್ಲ ನೀವು ಹಂಗ ಬರೋದ್ರೊಳಗ.
ಹಾಕ್
ಚುಮ್ಮರಿ ತಿಂದು ಹೋಗಿ ಬರ್ರಿ. ಮರಿ ಇದು ಪಾರ್ಟಿ ರೀ, ಚುಮ್ಮರಿ ಪಾರ್ಟಿ.
ಬರ್ರಿ ನೀವು ತಗೋರಿ.
ಟಿವಿ ನೋಡ್ಕೊಂತ ಹ್ಞೂ ರೀ ಅಪ್ಪ ಬರ್ತೀನಿ. ಈಕಿ ನೋಡ್ರಿ ಟಿವಿ ಬಂದ್ ಮಾಡೋದ್ರೊಳಗ ಅಂದ್ರ
ಮೇರಾ बंद करने का था तो कहते मेरा वीडियो लेने।
ಟಿವಿ ಬಂದ್ ಮಾಡ್ಬೇಕಂತ್ರಿ ಈಕಿ, ಬಂದ್ ಮಾಡ್ಬಾರ್ದಂತ್ರಿ.
ಸಾಲಿಕ ಕಾಡಿವ.
ತಗದ್ರಿ ಚುಮ್ಮರಿ ತಿಂದ್ವಿ ರೀ.
ಏ ಬಾ.
ಆರಿಪ ಚಾ ತೊಗೊಂಬರಕ್ ಹೋಗ್ಯಾಳ.
ನಾ ಬಿಡೋ ಮಗಾನಲ್ಲ.
ಹಾಂ ನೋಡ್ರಲ್ಲಿ ಬಿಡೋ ಮಗನ ಅಲ್ಲ ಅಂತ್ರಿ.
ಹೌದ್ರಿ ಸನಪ್ಪ, 10 ರೂಪಾಯಿ ಅಂತ್ರಿ ಅವು.
ಎಷ್ಟು 10 ರೂಪಾಯಿನ ಎಷ್ಟು ಚಿಲ್ಲರ್ ರೀ ಅವು. ಹಾಂ
ಈಗ ಸಂಜೆ ಮಟ ಎಷ್ಟು ಹಾಕೋರಿ ಅವು.
ಏ ನಮ್ ಇಲ್ಲಿ ಬ್ಯಾಂಕ್ ಐತಿ.
ದಾದಿ ಮಗನು ಬ್ಯಾಂಕ ಅಂತಿದಿ, ನಿಮ್ಮ ಮಗನು ಬ್ಯಾಂಕ ಅಂತಿದಿ.
ಮುಸ್ಲೆ ಖಾನೆ.